ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿದ್ದೀವಿ. ಇವತ್ತು ವಿಶೇಷವಾಗಿ ಕಳೆ ತೆಗೆಯುವ ಯಂತ್ರದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಕಳೆ ತೆಗೆಯೋಕೆ ಹಲವಾರು ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ. ಕಳೆನೇ ದೊಡ್ಡ ಸಮಸ್ಯೆ ರೈತರಿಗೆ. ಅದರಲ್ಲೂ ಕೂಡ ಈ ಬ್ರಷ್ ಕಟ್ಟರ್ಗಳು ಬಂದಿವೆ, ಬ್ಯಾಕ್ ಪ್ಯಾಕ್ ಬ್ರಷ್ ಕಟ್ಟರ್ಗಳು ಬಂದಿವೆ, ಸೈಡಿಗೆ ಹಾಕೊಳ್ಳೋ ಬ್ರಷ್ ಕಟ್ಟರ್ಗಳು ಬಂದಿವೆ. ಅದರಿಂದ ಕೆಲಸ ಮಾಡ್ಬೇಕಾದ್ರೆ ಲೇಬರ್ಗೆ ಸ್ವಲ್ಪ ಹೆವಿ ಆಗ್ತದೆ. ಸ್ವಂತ ಹೊಲ ಇದ್ದವರು ಹೇಗೋ ಮಾಡ್ಕೊಳ್ತಾರೆ, ಆದ್ರೆ ಲೇಬರ್ ಹಚ್ಚಿ ಮಾಡ್ಸೋರಿಗೆ ಲೇಬರ್ ಸರಿಯಾಗಿ ಬರೋದಿಲ್ಲ, ಆ ಭಾರ ಆಗ್ತದೆ, ಇಷ್ಟೆಲ್ಲ ಸಮಸ್ಯೆಗಳಿರ್ತವೆ. ಅದಕ್ಕೋಸ್ಕರ ಒಂದು ವಿಶೇಷವಾದಂತ ಆ ಟ್ರಾಲಿನ ಅಳವಡಿಸಿದ್ದಾರೆ. ಇದರಿಂದ ಆ ತುಂಬಾ ತುಂಬಾ ಸರಳವಾಗಿ ಕೆಲಸ ಮಾಡ್ಕೋಬಹುದು. ಆ ವಯಸ್ಸಾದವರಾಗ್ಲಿ ಹೆಣ್ಮಕ್ಳು ಕೂಡ ಈಸಿಯಾಗಿ ಕೆಲಸ ಮಾಡ್ಕೋಬಹುದು ಅಂತ ವಿಶೇಷವಾದಂತ ಟೆಕ್ನಾಲಜಿಯನ್ನು ಅಳವಡಿಸಿ ಆ ಒಂದು ಉತ್ತಮ ಕೆಲಸ ಮಾಡಿದ್ದಾರೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ಆ, ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳಿ ಸರ್.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಗೌರವ್ ಅಂತ, ಎಸ್ ಜಿ ಬಿ ಆಗ್ರೋ ಇಂಡಸ್ಟ್ರೀಸ್ನ ಕೋ ಫೌಂಡರ್ ಆಗಿದ್ದೀನಿ. ನಾವು ಐದು ವರ್ಷ ಐದು ಆರು ವರ್ಷದಿಂದನೂ ನಾವು ಈ ಥರ ಟ್ರಾಲಿಗಳನ್ನ ನಾವು ರೈತರಿಗೋಸ್ಕರ ಮಾಡ್ಕೊಂಡ್ ಬಂದಿದ್ದೀವಿ. ಸೊ ಇದನ್ನ ಒಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪರ್ಚೇಸ್ ಮಾಡಿ ಇದ್ರದ್ದು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳಿ ಇವತ್ತು ಇದ್ರ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯ ಮಾಡ್ಕೊಡ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ.
ಸರ್, ನಿಮ್ಮ ಅಡ್ರೆಸ್ ಹೇಳಿ ಸರ್.
ಸರ್, ನಮ್ಮ ಅಡ್ರೆಸ್ಸು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು. ಕೊಪ್ಪ ತಾಲೂಕಿನಲ್ಲಿ ನಾವು ಮುನ್ಸಿಪಾಲಿಟಿ ಗ್ರೌಂಡ್ ಎದುರುಗಡೆನೆ ನಾವು ಲೊಕೇಟ್ ಆಗಿದ್ದೀವಿ ಸರ್.
ಹಾಂ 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 ಸರ್, ವಿಶೇಷವಾಗಿ ಈ ರೀತಿ ಟ್ರಾಲಿಗಳು ಮಾಡ್ಕೊಡ್ತೀರಿ, ಯಾವ ಥರ ಇದು ನೀವು ನಿಮ್ಮ ಹತ್ರನೇ ಮಷಿನ್ ಖರೀದಿ ಮಾಡ್ಬೇಕಾ ಅಥವಾ ಆಲ್ರೆಡಿ brush cutter ಇರೋರ್ಗು ನೀವು ಟ್ರಾಲಿಗಳು ಕೊಡೋ ವ್ಯವಸ್ಥೆ ಮಾಡಿದ್ರೆ ಯಾವ ಥರ ಸ್ವಲ್ಪ ಹೇಳಿ?
ಸರ್, ಇದು ನಾವು ಬರೀ ನಾವು trolley ಮ್ಯಾನುಫ್ಯಾಕ್ಚರಿಂಗ್ ಮಾತ್ರ ನಾವು ಮಾಡ್ತಾ ಇರೋದು.
ಹ್ಮ್
ಸೊ ಅಕಸ್ಮಾತ್ ರೈತರ ಹತ್ರ ಮಿಷಿನ್ ಇದ್ರೆ ಬರೀ trolley ಕೂಡ ಅವ್ರು ಪರ್ಚೇಸ್ ಮಾಡ್ಬೋದು, ಅಥವಾ ಯಾರ ಹತ್ರ ಮಿಷಿನ್ ಇಲ್ಲ, ನಾವು ರೈತರಿಂದಾನೇ ನೇರವಾಗಿ ಯಾವ್ಯಾವ ಮಿಷಿನ್ ಚೆನ್ನಾಗಿದೆ ಅಂತ ತಿಳ್ಕೊಂಡ್ಬಿಟ್ಟು ರೈತರ ಫೀಡ್ಬ್ಯಾಕ್ ಇಂದಾನೆ ಒಂದಷ್ಟು ಮೆಷಿನ್ಗಳನ್ನ ನಾವು ಸೆಲೆಕ್ಟ್ ಮಾಡಿಟ್ಟಿದೀವಿ. ಮೆಟಲ್ ಕ್ಲಚ್ ಆಗಿರ್ಬೋದು, ಆಮೇಲೆ ವಾಲ್ಬ್ರೋ ಕಾರ್ಬೊರೇಟರ್ ಆಗಿರ್ಬೋದು, ಆ ಥರದ್ದೆಲ್ಲ ಅವಶ್ಯಕತೆ ಇರುವಂಥದ್ದು ಏನೋ ಕಾಂಪೊನೆಂಟ್ಗಳು ಬ್ರಷ್ ಕಟ್ರಲ್ಲಿ ಇರಬೇಕಾಗತ್ತೆ.
ಹ್ಮ್
ಅಂತ ಮಿಷಿನ್ಗಳನ್ನ ನಾವು ರೈತರಿಂದನೇ ಚೂಸ್ ಮಾಡ್ಕೊಂಡು ಸೊ ರೈತರಿಗೆ ವಿತ್ ಮಿಷಿನ್ ಕೂಡ ಕೊಡ್ತೀವಿ ಟ್ರಾಲಿನ, ಬರೀ trolley ಬೇಕಾದ್ರೂ ನಾವು ಕೊಡ್ತೀವಿ ನಾವು.
ಅಂದ್ರೆ ಆಲ್ರೆಡಿ brush cutter ಇರೋರಿಗೆ ಬರೀ ಟ್ರಾಲಿನೂ ಕೊಡ್ತೀರಿ.
ಖಂಡಿತ ಸರ್.
ಇದನ್ನ ಯಾವ ತರ ಸರ್ ಫಿಟ್ಟಿಂಗ್ ಮಾಡ್ಕೊಳ್ಳೋದೆಲ್ಲ ಈಸಿ ಇದೆನಾ?
So fitting ಫಿಟ್ಟಿಂಗ್ ವಿಡಿಯೋ ನಾವು ಕಳಿಸ್ಕೊಡ್ತೀವಿ.
ಹಾ
ಇಲ್ಲಿ ಬರೀ ಜಸ್ಟ್ ಒಂದು ಆರು ಬೋಲ್ಟು ಮತ್ತೆ ಕೆಳಗಡೆ ಟೈರ್ ಕೂರಿಸ್ಕೊಂಡು ಇಲ್ಲಿರೋ ಹ್ಯಾಂಡಲ್ನೇ ಇಲ್ಲಿಗೆ ಫಿಟ್ ಮಾಡ್ಕೊಂಡ್ರೆ ಇದ್ರ ಫಿಟ್ಟಿಂಗ್ ಕೆಲಸ ಮುಗಿಯುತ್ತೆ.
ಹ್ಮ್
ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಒಂದು ಫಿಟ್ಟಿಂಗ್ ವಿಡಿಯೋ ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ರೈತರು ಅದನ್ನ ನೋಡ್ಕೊಂಡ್ಬಿಟ್ಟು ತೊಂಬತ್ತು ಪರ್ಸೆಂಟ್ ಜನ ಅದನ್ನೇ ನೋಡ್ಕೊಂಡೇ ಫಿಟ್ ಮಾಡ್ತಾರೆ.
ಅವರೇ ಈಸಿಯಾಗಿ ಫಿಟ್ ಮಾಡ್ಕೋಬಹುದು.
ಹೌದು, ಅಕಸ್ಮಾತ್ ಏನಾದ್ರು ಅದ್ರಲ್ಲಿ ಏನಾದ್ರು ಡೌಟ್ ಬಂತು, ಆ ಥರ ಏನೋ ಆಯ್ತು ಅಂದ್ರೆ ನಾವು ವಿಡಿಯೋ ಕಾಲಲ್ಲೂ ಅವರಿಗೆ ಅಸಿಸ್ಟ್ ಮಾಡಿಬಿಟ್ಟು ಅದನ್ನ ಫಿಟ್ಟಿಂಗ್ ಮಾಡಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ ಸರ್.
ಸರ್, ಮುಖ್ಯವಾಗಿ ಆ, ಈಗ brush cutter ತಗೊಂಡಿರ್ತಾರೆ, ಅದಕ್ಕೆ ಈ ರೀತಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಬೇಕಂದ್ರೆ ಸ್ವಲ್ಪ ದುಡ್ಡು ಖರ್ಚಾಗ್ತದೆ. ಇಷ್ಟೆಲ್ಲ ಮಾಡಿದ ಮೇಲೂ ಕೂಡ ಯಾವ ರೀತಿ ಅನುಕೂಲ ಇದೆ ರೈತರಿಗೆ, ಯಾವ ತರ ನಿಮ್ಗೆ ರೈತರು ಫೀಡ್ಬ್ಯಾಕ್ ಕೊಟ್ಟರೆ ಅದ್ರ ಬಗ್ಗೆ, ನಿಮ್ ಈ trolley ಖರೀದಿ ಮಾಡೋದ್ರಿಂದ ರೈತರಿಗೆ ಏನೇನು ಉಪಯೋಗ ಇದೆ?
ಈಗ ಏನಾಗಿದೆ ಅಂದ್ರೆ ಮೇಜರ್ ಆಗಿ ರೈತರ ಹತ್ರ ಆಲ್ಮೋಸ್ಟ್ ಒಂದು ಒಂದು ಐವತ್ತು ಅರವತ್ತು ಪರ್ಸೆಂಟ್ ಜನರ ಹತ್ರ ಈ ತರದ್ದು brush cutter ಇರುತ್ತೆ.
ಅದ್ರ ಹ್ಮ್ ಬ್ಯಾಕ್ ಪ್ಯಾಕ್ ಇದೇ ಇರುತ್ತೆ.
ಸೈಡ್ ಪ್ಯಾಕ್ ಆಗ್ಲಿ ಬ್ಯಾಕ್ ಪ್ಯಾಕ್ ಆಗ್ಲಿ ಯಾವ್ದಾರು ಒಂದು brush cutter ಅವ್ರ ಹತ್ರ ಇರುತ್ತೆ.
ಹಾ
ಸೊ ಇವಾಗ ಏನಾಗ್ತಾ ಇದೆ ಅಂದ್ರೆ ಅವ್ರ ಹತ್ರ ಮೆಷಿನ್ ಇದ್ರೂ ಅವರಿಗೆ ಹೆಗ್ಲಿಗೆ ಹಾಕೊಂಡು ಕೆಲಸ ಮಾಡೋದು ಭಾರಿ ಕಷ್ಟ ಆಗ್ತಿದೆ. ಯಾಕೆಂದ್ರೆ ವೈಬ್ರೇಷನ್, ವೆಯ್ಟು, ಆಮೇಲೆ ಏನಾಗುತ್ತೆ ಹೆಚ್ಚಿನ ಸಂಖ್ಯೆ ಜನರಲ್ಲಿ ಹೆಚ್ಚಿನ ಜನರು ಏನ್ ಮಾಡ್ತಾರೆ ಅಂದ್ರೆ ಲೇಬರಿಗೆ ಡಿಪೆಂಡ್ ಮಾಡಿ ಅಥವಾ ಲೇಬರಿಗೆ ವೆಯ್ಟ್ ಮಾಡಿ ಅವ್ರ ಟೈಮಲ್ಲಿ ಅವ್ರಿಗೆ ಕೆಲಸ ಮಾಡ್ಕೊಳಕ್ ಆಗ್ತಾ ಇಲ್ಲ.
ಹ್ಮ್ ಹೌದು.
ಸೊ ಅದೇ ಉದ್ದೇಶಕ್ಕೆ ನಾವೇನ್ ಮಾಡಿದೀವಿ, ಈ trolley ನ ಹಾಕೊಂಡ್ರೆ ಸೊ ಇವಾಗ ಯಾರು ಮನೇಲಿರೋ ಲೇಬರ್ ಬರ್ಲಿಲ್ಲ ಅಂದ್ರೂ ನಡೆಯುತ್ತೆ, ಮನೇಲಿರೋ ಹೆಣ್ಮಕ್ಳು ಮಾಡ್ಬೋದು, ಇಲ್ಲ ಸ್ವಲ್ಪ ಏಜ್ ಆಗಿರೋ ವಯಸ್ಸವರು ಮಾಡ್ಬೋದು, ಚಿಕ್ಕ ಮಕ್ಳು ಬೇಕಾದ್ರೂ ಮಾಡ್ಬೋದು, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು.
ಲೇಬರ್ ಬಂದಿಲ್ಲ ಅಂದ್ರೆ ನಡೀತದೆ.
ಅವ್ರ ಹೈಟಿಗೆ ತಕ್ಕನಾಗಿ ಈ ಹ್ಯಾಂಡಲ್ನ ಅಡ್ಜಸ್ಟ್ ಮಾಡ್ಕೊಂಡು ಆರಾಮಾಗಿ ಯಾರು ಬೇಕಾದ್ರೂ ಕೆಲಸ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಸರ್, ಇದರಲ್ಲಿ ಸೇಫ್ಟಿ ಏನಿದೆ, ಅದ್ರ ಬಗ್ಗೆ ಏನ್ ಗಮನ ಕೊಟ್ಟಿದ್ದೀರಿ?
ಸೇಫ್ಟಿಯಾಗಿ ಮೇಜರ್ ಆಗಿ ಏನಾಗುತ್ತೆ ಅಂದ್ರೆ ಇಲ್ಲಿಂದ ನಾವು ಕಟ್ ಮಾಡೋ ಜಾಗದಿಂದ ನಾವು ನಿಲ್ಲುವಂತ ಜಾಗ ಎಂಟು ಅಡಿ ಇರುತ್ತೆ.
ಹ್ಮ್
ಸೊ ಆ ಮೇಜರ್ ಆಗಿ ಏನಾಗುತ್ತೆ, ಹಾರೋ ಸಂಖ್ಯೆ ಭಾರಿ ಕಡಿಮೆ ಆಗುತ್ತೆ.
ಹ್ಮ್
ಒಂದು ಆಲ್ಮೋಸ್ಟ್ ನಿಮಗೊಂದು ಎಪ್ಪತ್ತು ಪರ್ಸೆಂಟೇ ಹಾರೋದು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಅದಲ್ದೇನೆ ನಾವು ಈ ಇಂಜಿನ್ ಅಲ್ಲಿ ಸ್ಮೋಕ್ ಅಂತ ಬರುತ್ತೆ, ತುಂಬಾನೇ ಸ್ಮೋಕ್ ಬರುತ್ತೆ.
ಹೌದು ಸರ್, ಹೊಗೆ ಬರುತ್ತೆ.
ಇದರಲ್ಲಿ ನಾವೇನ್ ಮಾಡಿದೀವಿ, ಸ್ಮೋಕ್ ಗಾರ್ಡ್ ಅಂತ ಕೊಟ್ಟಿದೀವಿ.
ಓ ಹೋ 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 ಹೋ
ಈ ಸ್ಮೋಕ್ ಗಾರ್ಡ್ ಇಂದ ಏನಾಗುತ್ತೆ ಅಂದ್ರೆ ಇದ್ರಲ್ಲಿ ಬಂದಿರೋ ಹೊಗೆ ಇಲ್ಲಿಗೆ ಟಚ್ ಆಗ್ಬಿಟ್ಟು ಇದರಲ್ಲಿ ಏನಾಗುತ್ತೆ ಅಂದ್ರೆ ಸ್ಪ್ರೆಡ್ ಆಗುತ್ತೆ.
ಟಚ್ ಆಗಿ ಸ್ಪ್ರೆಡ್ ಆಗುತ್ತೆ. ಹಾ ಹಾ
ಪ್ಲಸ್ ಇದರಲ್ಲಿ ಆಯಿಲ್ ಕಂಟೆಂಟ್ ಏನ್ ಬರುತ್ತಲ್ವಾ, ಆಯಿಲ್ ಕಂಟೆಂಟ್ ಕಂಟೆಂಟ್ ಎಲ್ಲ ಇದರಲ್ಲೇ ಕೂತಿರುತ್ತೆ, ಅದು ಹೊರಗಡೆ ಗಾಳಿಗೆ ಬರಲ್ಲ, ಅದು
ಹಾ ಹಿಡ್ಕೊಳ್ತದೆ. ಹಾ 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 ಬರಲ್ಲ. ಅಂದ್ರೆ ಡೈರೆಕ್ಟ್ ಆಗಿ ನೇರವಾಗಿ ಇದನ್ನ ಆಪರೇಟ್ ಮಾಡೋರ್ ಮೂಗಿಗೆ ಇದರಿಂದ ಹೊಗೆ ಬರಲ್ಲ.
ಹೊಗೆ ಬರೋದಿಲ್ಲ.
ಇದೊಂದು ಒಳ್ಳೆ ಐಡಿಯಾ ಮಾಡಿರಿ ಸರ್.
ಆಮೇಲೆ
ಯಾಕಂದ್ರ ಈ ಹಿಂದೆ ನಿಂತಿರ್ತೀವಲ್ಲ, ಡೈರೆಕ್ಟ್ ಇದು ಮೂಗಿಗೆ ಬರ್ತದೆ.
ಕರೆಕ್ಟ್ ಕರೆಕ್ಟ್ ಸರ್. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದ್ರೆ ಇದು ಸಾಫ್ಟ್ ಸ್ಪಾಂಜ್ ಟೈರ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೇನಾಗುತ್ತೆ ಅಂದ್ರೆ ನಿಮಗೆ ಸವಿತಾ ಹೋಗ್ಬೇಕೇ ಹೊರತು ಇದು ಟ್ಯೂಬ್ ಆಗ್ಲಿ ಪಂಚರ್ ಆಗ್ಲಿ ಗಾಳಿ ಹಾಕೋದಾಗ್ಲಿ ಆ ತರದ್ ಯಾವುದೇ ತರ ಸಮಸ್ಯೆ ಬರಲ್ಲ ಸರ್.
ಈ ತರ ಏನ್ ಸಮಸ್ಯೆ ಬರಲ್ಲ. ಹ್ಮ್ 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 ಒಟ್ನಲ್ಲಿ ಈ ರೀತಿ ಬ್ರಷ್ ಕಟ್ಟರ್ಗಳಿಗೆ ಟ್ರಾಲಿಗಳು ಆಡಿಸ್ಕೊಂಡ್ರೆ ಈಸಿಯಾಗಿ ಕೆಲಸ ಮಾಡ್ಬೋದು ಸರ್.
ಈಸಿಯಾಗಿ ಕೆಲಸ ಮಾಡ್ಬೋದು.
ಇನ್ನೊಂದು, ಮಾಮೂಲಿ brush cutter ಇಂದ ಯೂಸ್ ಮಾಡಿ ಕೆಲಸ ಮಾಡೋಕ್ಕೂ ನಿಮ್ trolley ಅಳವಡಿಸ್ಕೊಂಡು ಕೆಲಸ ಮಾಡೋಕ್ಕೂ ಟೈಮಲ್ಲಿ ಏನಾದ್ರು ಡಿಫ್ರೆನ್ಸ್?
ಸೊ ಟೈಮಲ್ಲಿ ಡಿಫ್ರೆನ್ಸ್ ಗ್ಯಾರಂಟಿ ಬಂದೇ ಬರುತ್ತೆ. ಯಾಕೆಂದ್ರೆ ನಾವಾಗೆ ಹಿಡ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಫಾಸ್ಟ್ ಆಗಿ ನಾವು ಹೋಗ್ಬೋದು, ನಮ್ಮ ಮೇಲೆ ಇರುತ್ತೆ, ನಾವು ಯಾವ ತರ ಬೇಕಾದ್ರೂ ಓಡಾಡ್ಕೊಂಡು ಹೋಗ್ಬೋದು.
ಭಾರ ನಮ್ಮ ಮೇಲೆ ಇರ್ತದೆ.
ಅದೇ ಚಕ್ರ ಕೂರ್ಸ್ದಾಗ ಏನಾಗುತ್ತೆ ಅಂದ್ರೆ ನಿಮಗೆ ಒಂದು ಐದರಿಂದ ಹತ್ತು ಪರ್ಸೆಂಟ್ ಟೈಮ್ ಜಾಸ್ತಿ ಬೇಕಾಗುತ್ತೆ.
ಹ್ಮ್
ಆದ್ರೆ ನೀವು ಐದರಿಂದ ಹತ್ತು ಪರ್ಸೆಂಟ್ ಟೈಮ್ ಜಾಸ್ತಿ ಆದ್ರೂ ನೀವು ಇಲ್ಲಿ ಹೆಗ್ಲಿ ಹಾಕೊಂಡು ರೆಸ್ಟ್ ಮಾಡೋ ಟೈಮಲ್ಲೂ ನೀವು ಇದರಲ್ಲಿ ಕೆಲಸ ಮಾಡ್ತಾ ಇರ್ತೀರಾ.
ಅಂದ್ರೆ ಎನರ್ಜಿ ಉಳಿತದೆ, ಜೊತೆಗೆ ನೀಟಾಗಿ ಕೆಲಸ ಆಗ್ತದೆ,
ಹೌದು, ನೀಟಾಗಿ ಕೆಲಸ ಆಗುತ್ತೆ. ಪ್ಲಸ್ ನಿಮಗೆ ಸಪೋಸ್ ಎಂಟು ಗಂಟೆನೂ ಕೆಲಸ ಮಾಡ್ಬೇಕು ಅಂದ್ರೆ ಎಂಟು ಗಂಟೆನೂ ಕೆಲಸ ಮಾಡ್ಬೋದು. ಇದರಲ್ಲಿ ಏನಾಗುತ್ತೆ, ವೆಯ್ಟ್ ವೈಬ್ರೇಷನ್, ಸುಸ್ತಾಗೋದು, ಸೈಡಿಗೆ ಇಡೋದು, ಆ ಥರದ್ದು ಯಾವುದು ಸಮಸ್ಯೆ ಬರಲ್ಲ.
ಬೇಜಾರಾಗಲ್ಲ. ಸುಸ್ತಾಗಲ್ಲ. ಹ್ಮ್
ಇನ್ನೊಂದು ಏನು ಮೇಜರ್ ಆಗಿ ಏನಾಗುತ್ತೆ ಅಂದ್ರೆ, ಈಗ ಸಪೋಸ್ ನಿಮಗೆ ಪದೇ ಪದೇ ಇಲ್ಲಿ ರೋಪ್ ಕಟ್ಟಾಗ್ತಾ ಇದ್ದಾಗ ನಾವೇನ್ ಮಾಡ್ತಿದ್ವಿ, ಇಲ್ಲಿ ಹೆಗ್ಲಿ ಹಾಕೊಂಡಾಗ ಅದನ್ನ ಕೆಳಗಿಟ್ಬಿಟ್ಟು ನಾವು ರೋಪ್ ಎಲ್ಲ ತೆಗೆದು ಹಾಕಿ ಎಲ್ಲ ಮಾಡ್ಬೇಕು.
ಹ್ಮ್ ಕೆಳಗೆ ಇಟ್ಟು.
ಇದ್ರಲ್ಲಾದ್ರೆ ಸರ್ ನಾವು ಸುಮ್ಮನೆ ಹಿಂಗ್ ಮಲಗಿಸ್ಬಿಟ್ರೆ ನಮ್ಮ ಹೈಟಿಗೆ ಬಂದ್ಬಿಡುತ್ತೆ.
ಹೌದು
ರೋಪ್ ಚೇಂಜ್ ಮಾಡಬೇಕು, ನೀವು ಬಗ್ಗದ್ ಬೇಡ. ಸೊ ಆರಾಮಾಗಿ ನಿಮಗೆ ಯಾವ ತರ ಬೇಕೋ ಆ ತರ ನೀವು ರೋಪ್ ಕೂಡ ಚೇಂಜ್ ಮಾಡ್ಕೊಂಡು ಆರಾಮಾಗಿ ಮತ್ತೆ ವಾಪಸ್ ಕೆಲಸ ಮಾಡ್ಬೋದು.
ಸರ್, ಇದ್ರ ಕ್ವಾಲಿಟಿ ಬಗ್ಗೆ, ನಿಮ್ಮ trolley ಕ್ವಾಲಿಟಿ ಬಗ್ಗೆ ಏನು ಹೇಳ್ತೀರಿ sir?
Sir, trolley trolley quality ಅಂದ್ರೆ ನಾವೆಲ್ಲದೂ ಅಪೋಲೋ ಫೋರ್ಟೀನ್ ಗೇಜ್ ಪೈಪ್ನೇ ಹಾಕೋದು.
ಹ್ಮ್
ಸೊ ಅದಾದ್ಮೇಲೆ ನಾವು ತುಂಬಾ ಬೆಂಡಿಂಗ್ನ ನಾವು ಜಾಸ್ತಿ ಯೂಸ್ ಮಾಡ್ತೀವಿ. ಯಾಕೆಂದ್ರೆ ಜಾಸ್ತಿ ವೆಲ್ಡಿಂಗ್ ಮಾಡೋದಲ್ಲಿ ಬ್ರೇಕ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ, ಮೆಟೀರಿಯಲ್ ಸ್ಟ್ರೆಂತ್ ಕೂಡ ಕಡಿಮೆ ಆಗುತ್ತೆ.
ಜಾಸ್ತಿ ಇರ್ತದೆ, ಕಡಿಮೆ ಆಗ್ತದೆ. ಹೌದು
ಸೊ ಆ ಉದ್ದೇಶಕ್ಕೆ ನಾವು ಮೇ ಮೇಜರ್ ಆಗಿ ನಾವು ಎಲ್ಲೆಲ್ಲ ಅನಿವಾರ್ಯತೆ ಇದೆ, ಈ ಕ್ಲಾಂಪ್ ಕೂರ್ಸೋ ಜಾಗ ಆಗಿರ್ಬೋದು, ಈ ಕ್ಲಾಂಪ್ ಕೂರ್ಸೋ ಜಾಗ ಆಗಿರ್ಬೋದು, ಅಂತಲ್ಲಿ ಮಾತ್ರ ನಾವು ವೆಲ್ಡಿಂಗ್ ಇಟ್ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಕಡೆನೂ ನಾವು ಬೆಂಡಿಂಗ್ ಕೊಟ್ಟಿದ್ದೀವಿ ಸರ್.
ಬೆಂಡಿಂಗ್ ಮಾಡಿದ್ರು. ಹಾಂ ಹಾಂ
ಮೆಟೀರಿಯಲ್ ಸ್ಟ್ರೆಂತ್ನ ಅದೇ ತರನೇ ರಿಟೈನ್ ಮಾಡೋಣ ಅಂತ ಉದ್ದೇಶಕ್ಕೆ.
ಹಾಂ
ಅದ್ರ ಜೊತೆಗೆ ನಿಮಗೆ ಸಪೋಸ್ ಇವಾಗ ರೈತರ ಹತ್ರ ಬ್ಯಾಕ್ ಪ್ಯಾಕ್ ಮಿಷಿನ್ ಇದ್ರು ಕೂಡ ಅದಕ್ಕೂ ನಾವು trolley ಮಾಡಿದೀವಿ.
ಹಾಂ ಓಹೋ ಹೋ ಹೋ
ಸೊ ಅದು ಅಷ್ಟೇ, ಅದೇ ಇಂಜಿನ್ ಇಲ್ಲಿ ಕೂರಿಸ್ಬಿಟ್ಟು ನಾವು ಎಕ್ಸ್ಲೇಟರ್ ಕೇಬಲ್ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಆ ಎಕ್ಸ್ಲೇಟರ್ ಕೇಬಲ್ ಒಂದು ಕೂರ್ಸ್ಕೊಂಡ್ರೆ ಸಾಕು, ಅವ್ರ ಹತ್ರ ಇದ್ದಿದ್ದು ಬೆನ್ನಿಗೆ ಹಾಕೊಂಡಿದ್ದ ಮಿಷಿನ್ ಕೂಡ ಒಂದು trolley ಮೇಲೆ ಫಿಟ್ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್ ಅಂದ್ರೆ ಈಗ ನಿಮ್ಗೆ ರೈತರು ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರ ಹತ್ರ ಯಾವ ರೀತಿ ಮಿಷನ್ ಇದೆ ಹೇಳಿದ್ರೆ ಅದಕ್ಕೆ ತಕ್ಕಂತ trolley ನ ನೀವು ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀರಿ.
ಖಂಡಿತ ಖಂಡಿತ ಸರ್,
ಹ್ಮ್ ಹ್ಮ್ ಸರ್ ನಮಸ್ತೆ, ನಿಮ್ಮ ಪರಿಚಯ ಹೇಳಿ.
ನಮಸ್ತೆ, ಆ, ರಂಜಿತ್ ಅಂತ, ಕೊಪ್ಪ ನಿವಾಸಿ.
ಹಾಂ ಸರ್. ಹಾಂ ಹಾಂ ಸರ್, ಮುಂಚೆ ಎಲ್ಲ brush cutter ಯೂಸ್ ಮಾಡ್ತಾ ಇದ್ರಲ್ಲ, ಅದಕ್ಕೂ ಈ trolley ಗೆ ಹಾಕೊಂಡು ಹೊಡೆಯೋದಕ್ಕೂ ಏನ್ ಡಿಫ್ರೆನ್ಸ್ ಇದೆ ಸ್ವಲ್ಪ ಮಾಹಿತಿ ಹೇಳಿ.
ಹಾ, ಮುಂಚೆ trolley ತಗೊಳಕ್ಕೂ ಮೊದಲು ನಮ್ಗೆ ಹೊಡಿಯಕ್ ಆಗ್ತಿರ್ಲಿಲ್ಲ, ತುಂಬಾ ವೆಯ್ಟ್ ಇರ್ತಿತ್ತು, ಮತ್ತೆ ಬೆನ್ನು ಸೊಂಟ ನೋವೆಲ್ಲ ಬರ್ತಿತ್ತು.
ಹ್ಮ್
ನಾವಂದ್ರೆ I T ಫೀಲ್ಡಲ್ಲಿ ಇರೋದ್ರಿಂದ ಹಗಲು ಈ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಳ್ತೀವಿ, ಸಂಜೆ ಮೇಲೆ ಕೆಲಸ ಇರುತ್ತೆ, ಡ್ಯೂಟಿ ಇರುತ್ತೆ.
ಡ್ಯೂಟಿ ಮಾಡ್ತೀವಿ. ಹಾಂ
ಸೊ ಹಂಗಾಗಿ ಕೆಲಸದವ್ರಿಗೆ ಕರೆಸಿ ಹೊಡ್ಸೋಂಗಾಗ್ತಿತ್ತು.
ಹ್ಮ್ ಹ್ಮ್
ಅವ್ರದ್ದು ಅವೈಲಬಿಲಿಟಿನೂ ಸಿಗ್ತಾ ಇರ್ಲಿಲ್ಲ. ಇವಾಗ ಹೇಳಿದ್ರೆ ಇನ್ನೊಂದು ಎರಡು ವಾರ ಬಿಟ್ಟು ಬರೋದು, ಆ ಥರ ಇತ್ತು. ಸೊ ಈ trolley ತಗೊಂಡ್ಮೇಲೆ ನಮ್ಗೆ ಹಗಲು ಫ್ರೀ ಇರೋದ್ರಿಂದ ನಮ್ಗೆ ಬೇಕಾದ ಟೈಮಲ್ಲಿ ಕಳೆ ನೋಡ್ಕೊಂಡು ಹೆಂಗ್ ಬರುತ್ತೆ ನೋಡ್ಕೊಂಡು ಹೊಡಿಬೋದು, ನಾವೇ ಹೊಡಿಬೋದಾಗಿದೆ.
ಈಜಿ ಈಜಿ ಆಗುತ್ತಾ?
ಈಸಿ ಆಗತ್ತೆ, ಏನು ವೆಯ್ಟ್ ಆಗಲಿ ಅಥವಾ ಬಾಡಿ ಮೇಲೆ ಏನು ಪ್ರೆಷರ್ ಏನು ಬೀಳಲ್ಲ, ಸುಲಭ ಆಗತ್ತೆ.
ಹ್ಮ್ ಹ್ಮ್ ಇದು ಈ trolley ತಗೊಂಡ್ಮೇಲೆ ಅನುಕೂಲ ಆಗಿದೆ ನಿಮಗೆ?
ಹಾ, trolley ತಗೊಂಡ್ಮೇಲೆ ನಾವೇ ಹೊಡಿಯೋಂಗಾಗಿದೆ, ಲೇಬರ್ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ ಈಗ.
ಹ್ಮ್ ಹ್ಮ್ ಓಕೆ ಸರ್. ಸರ್, ಯಾವ ಥರ ಎಲ್ಲ ವರ್ಕ್ ನಡೀತಾ ಇದೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಖಂಡಿತ ಸರ್. ಇದು ನಮ್ದು ಬೆಂಡಿಂಗ್ ಮಿಷಿನ್ ಆಗಿರುತ್ತೆ. ಈ ಬೆಂಡಿಂಗ್ ಮಿಷಿನ್ ಅಲ್ಲಿ ನಾವು ಪೈಪ್ನ ಬೆಂಡ್ ಮಾಡ್ಕೊಂಡು, ಸೊ ಅದೇ ತರ ಯಾವ ತರ ಬೇಕೋ ಎಲ್ಲ ಪ್ರೆಸ್ಸಿಂಗ್ ಎಲ್ಲ ಮಾಡ್ಕೊಂಡು ನಾವು ವೆಲ್ಡಿಂಗ್ ಎಲ್ಲ ಮಾಡ್ಕೊಂಡು ರೆಡಿ ಮಾಡಿ ಈ ಪೌಡರ್ ಕೋಟಿಂಗ್ ಕಳಿಸ್ಕೊಡ್ತೀವಿ ಸರ್ ನಾವು.
ಹಾಂ ಪೈಪ್ಗಳನ್ನ ಬೆಂಡ್ ಮಾಡ್ಕೊಂಡು. ಹಾಂ ಹ್ಞೂ ಹ್ಞೂ ಸರ್, ಎಷ್ಟು ಜನ ವರ್ಕರ್ಸ್ ಇದ್ದಾರೆ ಇಲ್ಲಿ?
ಈಗ ನಮ್ಮ ಹತ್ರ ಒಂದು ಎಂಟು ಜನ ಎಂಪ್ಲಾಯೀಸ್ ಇದ್ದಾರೆ ಸರ್. ಈಗ ನಾವು ಅವ್ರನ್ನ ವರ್ಕರ್ಸ್ ಅಂತ ಹೇಳೋದ್ಕಿಂತ ನಮ್ಮ ಸ್ನೇಹಿತರ ಥರನೇ ನಾವು ಟ್ರೀಟ್ ಮಾಡ್ಕೊಂಡು ಹೋಗ್ತೀವಿ.
ಹಾಂ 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 ಹೋ ಹೋ ಹೋ
ಅವ್ರಿಗೆ ಯಾವುದೇ ಥರದ್ದು ಸೇಫ್ಟಿ ಶೂಸ್ ಆಗಿರ್ಬೋದು, ಈ ಥರ ಸೇಫ್ಟಿ ಹೆಲ್ಮೆಟ್ ಆಗಿರ್ಬೋದು, ಈ ಥರದ್ದೆಲ್ಲ ಅವರು ಹಾಕೊಂಡೇ ಕೆಲಸ ಮಾಡ್ಬೇಕಾಗತ್ತೆ ಸರ್.
ಹಾಂ ಯಾಕಂದ್ರೆ ಅವ್ರು ಚೆನ್ನಾಗಿದ್ರೆ ನಿಮ್ಮ ಕೆಲಸ ಚೆನ್ನಾಗಾಗ್ತದೆ.
ಖಂಡಿತ ಖಂಡಿತ ಸರ್.
ಇದೆಲ್ಲ ನಮಗೆ ರೆಡಿ ಆಗಿರುವಂಥದ್ದು ಇದು. ಇದು ಇನ್ನು ನೆಕ್ಸ್ಟ್ ಗ್ರೈಂಡಿಂಗ್ ಆಗಿ ಕ್ವಾಲಿಟಿ ಚೆಕ್ ಆಗಿ ಪೇಂಟಿಂಗಿಗೆ ಹೋಗುತ್ತೆ ಸರ್.
ಹಾಂ ಹಾಂ ಹಾಂ.
ಪೇಂಟು ಅಷ್ಟೇ, ನಾವು ಪೌಡರ್ ಕೊಟ್ಟೆ ಮಾಡಿಸೋದು, ಯಾಕೆಂದ್ರೆ ರೈತರಿಗೆ ಒಂದ್ಸತಿ ಕೊಟ್ಟ ಮೇಲೆ ಪರ್ಮನೆಂಟ್ ಆಗಿರ್ಬೇಕು ಸರ್.
ಓಹೋ. ಹ್ಞೂ. ಪರ್ಮನೆಂಟ್ ಆಗಿರ್ತದೆ. ಸರ್, ಇದೆಲ್ಲ ಆರ್ಡ್ರ್ ಆಗಿರೋದೇನು ಸರ್?
ಇದೆಲ್ಲದು ಆರ್ಡರ್ ಆಗಿರೋದು ಸರ್.
ಹ್ಞೂ.
ಆರ್ಡರ್ ಆಗಿದ್ದನ್ನ ನಾವು ಈ ತರ ಕ್ಯಾಶ್ ಆನ್ ಡೆಲಿವರಿ ಆರ್ಡರ್ ಆಗಿದೆ ಇದು.
ಓಹೋ ಹೋ.
ಆ, ಇದು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ. ಸೊ ಈ ತರ ಪ್ಯಾಕ್ ಮಾಡಿಬಿಟ್ಟು ನಾವು ಪೋಸ್ಟ್ ಮುಖಾಂತರ ಅಥವಾ ಕೊರಿಯರ್ ಮುಖಾಂತರ ನಾವು ಕ್ಯಾಶ್ ಆನ್ ಡೆಲಿವರಿ ಕೂಡ ಕಳಿಸ್ತೀವಿ ಸರ್ ನಾವು.
ಹಾಂ ಹಾಂ. ಕ್ಯಾಶ್ ಆನ್ ಡೆಲಿವರಿ ವ್ಯವಸ್ಥೆನೂ ಇದೆ.
ಹೌದು, ಬರೀ ಇಷ್ಟೇ ಸಣ್ಣದಾಗಿ ನಾವು ಪ್ಯಾಕ್ ಮಾಡಿರ್ತೀವಿ.
ಹ್ಞೂ ಹ್ಞೂ. ಅಂದರೆ ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ನಾವು ಫಿಟ್ಟಿಂಗ್ ವಿಡಿಯೋ ಕೊಡ್ತೀವಿ, ಅದನ್ನ ಅವ್ರು ನೋಡ್ಕೊಂಡ್ಬಿಟ್ಟು ಆರಾಮಾಗಿ ಫಿಟ್ ಮಾಡ್ಬೋದು sir.
ನೋಡ್ಕೊಂಡು ಫಿಟ್ ಮಾಡ್ಕೋಬೋದು. ಹಾಂ sir, cash on delivery ಅಂದರೆ ಸ್ಟಾರ್ಟಿಂಗಲ್ಲಿ ಎಷ್ಟು ನಿಮ್ಗೆ ಪೇ ಮಾಡ್ಬೇಕು?
ಏನಾಗುತ್ತೆ ಅಂದ್ರೆ ಇದು ನಿಮಗೆ ಮುನ್ನೂರು ರೂಪಾಯಿ ಏನ್ ಕೊರಿಯರ್ ಚಾರ್ಜ್ ಏನ್ ಬರುತ್ತಲ್ವಾ, ಅದನ್ನ ಅವ್ರು ಫಸ್ಟಿಗೆ ಅಮೌಂಟ್ ಪೇ ಮಾಡಿದ್ಮೇಲೆ ನಾವು ಕಳಿಸ್ಕೊಡ್ತೀವಿ. ಉಳಿದಿದ್ದ ಫುಲ್ ಅಮೌಂಟ್ ಕೊಟ್ಟು ಬಿಡಿಸ್ಕೊಂಡ್ರೆ ಆಯ್ತು ಸರ್ ಅದು.
ಆಮೇಲೆ ಫುಲ್ ಅಮೌಂಟ್ ಕೊಟ್ಟು ಬಿಡಿಸ್ಕೊಳ್ಳೋದು. ಹ್ಞೂ ಹ್ಞೂ ಹ್ಞೂ. ಒಳ್ಳೆಯ ಅನುಕೂಲ ಮಾಡಿಕೊಟ್ರಿ ಸರ್ ರೈತರಿಗೆ.